Hi friends, good morning, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಚೆನ್ನಾಗಿಲ್ಲ, ಯಾಕಂದರೆ ಅಪ್ಪಾಜಿಗೆ ಹುಷಾರಿಲ್ಲ. ನಾನು ಹಿಂದೆ ಹೇಳಿದ್ದೀನಿ ಅಪ್ಪಾಜಿಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ದೀವಿ ಅಂತ ಹೇಳಿ. ಅದಕ್ಕೆ ಇವತ್ತು ನಾನೇ ಹೋಗ್ತಾ ಇದ್ದೀನಿ. ಫೈನಲಾಗಿ ಏನೋ ಡಾಕ್ಟರ್ ಹತ್ರ ಏನು ಎಂತು ಅಂತ ಹೇಳಿ ಕೇಳ್ಕೊಬರೋಣ, ಅಥವಾ ಬೇರೆ ಕಡೆ ತೋರ್ಸೋದಾ ಏನು ಅಂತ. ಅಮ್ಮಂಗೆ ಸ್ವಲ್ಪ ಅದೆಲ್ಲ ಗೊತ್ತಾಗಲ್ಲ, ಅವ್ರು ಏನು ಹೇಳುತ್ತಾರೆ ಅಷ್ಟನ್ನು ಮಾತ್ರ ಕೇಳ್ಕೊಂಬರುತ್ತೆ. ಅಷ್ಟರಲ್ಲಿ ಕೃತುನು ಕೂಡ ನಾನು ಬರ್ತೀನಿ ಅಂತ ಹೇಳಿ ತುಂಬ ಅಳ್ತಾ ಇದ್ದಾಳೆ. ನಾನು ಮಾತಾಡಿದ್ದೆ, ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಂದು ಒಂದೊಂದು ಹಣೆ ಬರ ಅಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಇದು ತಗೊಂಡು 7 ಮಂತ್ಸ್ ಆಗಿದೆ, ಬಟ್ ಮೊಬೈಲ್ ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ. ಅವಳು ಅಳ್ತಾ ಇದ್ಲು ಈ ವಿಡಿಯೋದಲ್ಲಿ, ಬಟ್ ವಾಯ್ಸ್ ಎಲ್ಲ ಹೋಗಿದೆ. ಅವಳು ತುಂಬ ಹಠ ಮಾಡ್ತಾಯಿದ್ಲು, ಬಿಕ್ಕಿಡಿಸ್ಕೊಂಡೆಲ್ಲ ಅಳ್ತಾಯಿದ್ಲು. ಅಜ್ಜಿ ಜೊತೆನಾದರೂ ಇರು, ನಾನು ಮಧ್ಯಾಹ್ನ ಬರ್ತೀನಿ, ನಾವು ಹೋಗ್ತಿರೋದು ಹಾಸ್ಪಿಟ್ಲಿಗೆ, ಅಲ್ಲಿ ಮಕ್ಕಳನ್ನೆಲ್ಲ ಕೂಡಾಕೋತಾರೆ ಅಂತ ಎಷ್ಟು ಹೇಳಿದ್ರು ಕೂಡ ಹತ್ಕೊಂಡು ಮುಖ ತೋರಿಸ್ತಾನೆ ಅಲ್ಲಿ ಕೂತಿದ್ದಾಳೆ. ನಮ್ಮ ಅಪ್ಪಾಜಿ ಸ್ನಾನ ಮಾಡ್ತಾಯಿತ್ತು, ನಾನು ದೋಸೆ ಹಾಕೋಣ ಅಂತ ಹೇಳಿ ಹೋಗಬೇಕಿತ್ತು. ಅಷ್ಟರಲ್ಲಿ ಇವಳು ಇಷ್ಟೊಂದೆಲ್ಲ ಅಳ್ತಾ ಇದ್ಲು. ನಾನು ಹೇಳೋ ತನಕ ಸಮಾಧಾನ ಮಾಡಿದೆ, ಮತ್ತು ಅದ್ಲಿಸ್ದೆ, ಒಳ್ಳೆ ಮಾತಲ್ಲಿ ಹೇಳಿದೆ, ತಿನ್ನೋಕೆ ಹಣ್ಣು ತರ್ತೀನಿ, ಎಲ್ಲ ತರ್ತೀನಿ ನಿನಗೆ ಹಣ್ಣುಗಳೆಲ್ಲ, ಟಿವಿ ನೋಡಿಕೊಂಡು ಅಜ್ಜಿ ಜೊತೆ ಇರವ್ವ, ಅಲ್ಲಿ ಹಾಸ್ಪಿಟ್ಲಲ್ಲಿ ಚುಚ್ಚಿ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು ಅವಳು ಸಮಾಧಾನ ಆಗಲೇ ಇಲ್ಲ. ಕೊನೆಗೆ ಅಮ್ಮ ಸರಿ ಆಯಿತು ಕರ್ಕೊಂಡೋಗು, ಇನ್ನೇನು ಮಾಡೋಕ್ಕಾಗಲ್ಲ, ನಿನ್ನ ಹಣೆ ಬರ ನೀನು ಅನುಭವಿಸ್ಲೇಬೇಕು. ಇವತ್ತು ಅವ್ರ ಅಪ್ಪ ಇದ್ದಿದ್ರೆ ಅವ್ರ ಅಪ್ಪನ ಜೊತೆ ಆದರೂ ಇರೋಳು, ಹೆಂಗೋ ಇರೋಳು, ಅಪ್ಪ ಇಲ್ಲ, ನೀನೊಬ್ಬಳೇ ಇರೋದಲ್ವ, ಅದಕ್ಕೋಸ್ಕರ ನಿನಗೆ ಅಡಿಕ್ಟ್ ಆಗಿದ್ದಾಳೆ ಇವಾಗ ಅವಳು. ಅವಳು ಏನಂತ ಹೇಳಿದ್ಲು ಗೊತ್ತಾ, ನಮ್ಮಮ್ಮ ಎಲ್ಲಿ ಹೋಯ್ತದೆ ನಾನು ಅಲ್ಲಿ ಹೋಯ್ತೀನಿ, ನಾನು ಅಲ್ಲಿರ್ತೀನಿ, ನಿಮ್ಮ ಯಾರ ಜೊತೆನೂ ನಾನು ಇರಲ್ಲ ಅಂದ್ಲು. ನಮ್ಮಮ್ಮಂಗೂ ಬೇಜಾರಾಗೋಯಿತು. ಅವಳಷ್ಟು ನನಗೆ ಅಡಿಕ್ಟ್ ಆಗ್ಬಿಟ್ಟವಳೆ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಅವ್ರ ಅಜ್ಜಿ ತಾತನ ಜೊತೆ ಎಲ್ಲರ ಜೊತೆ ಇರ್ತಿದ್ದು ನನ್ನ ಮಗಳು ಇವತ್ತು ನನ್ನನ್ನು ಬಿಟ್ಟರೆ ಯಾರ ಜೊತೆನೂ ಇರಲ್ಲ. ಹಾಗಾಗಿ ಸರಿ ಆಯಿತು ಅಂಥೇಳಿ ಅಮ್ಮ ಅವಳಿಗೆ ಮೈ ತೊಳೆಯೋಕ್ಕೆ ಅಂಥೇಳಿ ಬಚ್ಚಲು ಮನೆಗೆ ಕರ್ಕೊಂಡೋಯ್ತು. ನಾನು ಎಲ್ರಿಗೂ ದೋಸೆ ಹಾಕ್ತಾಯಿದ್ದೆ, ಅಪ್ಪಾಜಿನೂ ಇನ್ನೂ ಸ್ನಾನ ಮಾಡ್ತಾಯಿತ್ತು. ದೋಸೆ ಹಾಕಿ ಹಾಟ್ ಬಾಕ್ಸ್ಗಿಟ್ಟರೆ ಅಪ್ಪಾಜಿನೂ ಪಾಪನೂ ತಿಂತಾರೆ. ತಿಂದ ತಕ್ಷಣ ಹೋಗೋಣ ಅಂತ ಹೇಳಿ ನಾವು ಹೋಗ್ತಿರೋದು KR ನಗರ ಹರ್ಷರಾಣಿ ಹಾಸ್ಪಿಟಲ್ಲು. ದೂರನೇ ಆಗುತ್ತೆ, 1.5 ಗಂಟೆ ಜರ್ನಿ ಆಗುತ್ತೆ ಅಂತ ಹೇಳಿ ಬೇಗನೆ ಹೊರಟು. ಮತ್ತು ಹಾಗಾಗಿ ಬಂದಾಗೆಲ್ಲ ಮತ್ತೆ ಯಾರು ದೋಸೆ ಹಾಕ್ತಾರೆ ಅಂಥೇಳಿ ದೋಸೆ ಹಾಕಿ ಎಲ್ಲ ಹಾಟ್ ಬಾಕ್ಸ್ಗೆ ಇಡ್ತಾ ಇದ್ದೆ. ಕೃತು ಏನಕ್ಕೆ ಇಷ್ಟು ಹಠ ಮಾಡ್ತಿದ್ದಾಳೆ, ಚಂಡಿ ಮಾಡ್ತಿದ್ದಾಳೆ ಅಂತ ಅರ್ಥನೇ ಆಗ್ತಾಯಿಲ್ಲ. ಮತ್ತು ಅವಳಿಗೆ ಸಣ್ಣ ದೋಸೆ ಬೇಕು ಅಂತ ಹೇಳಿ ಹಠ ಮಾಡ್ತಾಳೆ. ಅವಳಿಗೂ ಕೂಡ ಒಂದು ಸಣ್ಣ ದೋಸೆನ ಹಾಕಿಟ್ಟೆ.
ನನಗೆ ಸಣ್ಣ ದೋಸೆ ಬೇಕು, ನಾನು ದೊಡ್ಡ ದೋಸೆ ತಿನ್ನಲ್ಲ ಅಂತಲೂ ಕೂಡ ಹಠ ಮಾಡ್ತಾಳೆ ಅವಳು. ನನಗೆ ಏನಕ್ಕೆ ಈ ಥರ ಆದ್ಲು ಅನ್ನೋದೇ ಅರ್ಥ ಆಗ್ತಾಯಿಲ್ಲ. ಏನಂದ್ಲು ಗೊತ್ತಾ, ನೀನು ಕೆಲಸಕ್ಕೂ ಹೋಗಬೇಡ, ನನ್ನ ಜೊತೆಲೇ ಇರು, ಮನೇಲೇ ಇರು ಅಂತ ಹೇಳಿದ್ಲು. ನಾನು ಮುಂದೆನೂ ಕೂಡ ಇವಳನ್ನ ಬಿಟ್ಟು ಹೇಗೆ ಕೆಲ್ಸಕ್ಕೆ ಹೋಗೋದು ಏನು ಒಂದೂ ಅರ್ಥ ಆಗ್ತಾಯಿಲ್ಲ. ಚಂಡಿ ಅಂದರೆ ಚಂಡಿ, ಬಿಕ್ಡಿಸ್ಕೊಂಡು ಹತ್ತವಳೆ, ಒಂಥರ ಉಬ್ಸ ಬರುತ್ತಲ್ಲ ಜಾಸ್ತಿ ಹತ್ತರೆ, ಆ ಥರ ಆಗ್ತಾಯಿತ್ತು. ಅದನ್ನು ನೋಡೋಕ್ಕಾಗ್ದಲೇ ನಮ್ಮಮ್ಮನೇ ಕರ್ಕೊಂಡು ಹೋಗು ಅಂತು. ನೋಡಿ, ಮೈ ತೊಳೀತು. ನಾನು ಈ ಟೀ ಶರ್ಟ್ನು ಪ್ಯಾಂಟು ಮ್ಯಾಚ್ ಮಾಡಿ ಹಾಕಿದ್ದೀನಿ. ಮ್ಯಾಚ್ ಆಗ್ತಾ ಇದೆ, ಬಟ್ ಟೀ ಶರ್ಟು ಸ್ವಲ್ಪ ಲೆಂತ್ ಉದ್ದ ಇದೆ, ಸ್ವಲ್ಪ ದೊಡ್ಡದು. ಮತ್ತು ಸೆಕೆ ಅಲ್ವಾ, ಬಸ್ಸಲ್ಲೆಲ್ಲ ಹೋಗೋದಲ್ವ, ಪರವಾಗಿಲ್ಲ ಇರಲಿ, ದೊಡ್ಡ ಸೈಜೇ ಇರಲಿ ಅಂತೇಳಿ ಹಾಕಿದೆ. ಮತ್ತು ಅವಳೇ ಕ್ರೀಮೆಲ್ಲ ಹಾಕ್ಕೊಂಡು ರೆಡಿ ಆದಳು. ಇವಾಗ ನಾವು ಹೊರಟು ಅಜ್ಜಿಗೆ ಬಾಯ್ ಮಾಡಿದ್ಲು. ಅಪ್ಪಾಜಿ ಜೊತೆ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಬೈಕ್ನ ಸಾಲಿಗ್ರಾಮದಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ಬಸ್ಗೆ ಹೋಗೋದು ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು, ಇದು ನಮ್ಮೂರ ಹತ್ರ, ನಮ್ಮೂರ ಗೇಟ್ಗೆ ನಾವು ಹೋಗ್ಬೇಕಾದ್ರೆ. ಸೊ ಇಲ್ಲೆಲ್ಲ ತೆಂಗಿನ ಮರಗಳು, ಗದ್ದೆ ಎಲ್ಲ ಇದ್ದಾವೆ. ಮತ್ತು ಇಲ್ಲಿ ಗದ್ದೆ ನಾಟಿ ಎಲ್ಲ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ವೀಡಿಯೋ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಪಾಪು ಇದ್ಲಲ್ವ, ಪಾಪುನ ಒಂದು ಕೈಲಿ ಹಿಡ್ದಂಗೆ ಇರಬೇಕು. ಹಾಗಾಗಿ ಎಷ್ಟು ಗ್ರೀನರಿ ಅಂದರೆ ಹಸಿರು ಹಸಿರು. ನನಗೆ ಒಂದೊಂದು ಸಲ ನೋಡೋಕೆ ಖುಷಿ ಆಗುತ್ತೆ. ಬಟ್ ಎಲ್ಲ ಟೈಮಲ್ಲೂ ಅಲ್ಲ, ಈ ಥರ ಹಸಿರಿದ್ದಾಗ ಹೂಗಳು ಅರಳಿರ್ತವಲ್ಲ ಅಂಥ ಟೈಮಲ್ಲಿ ಅಂದರೆ ನನಗೆ ತುಂಬ ಇಷ್ಟ. ಸೊ ಒಂದು 6 ಕಿಲೋಮೀಟರ್ ಆಗುತ್ತೆ ಸಾಲಿಗ್ರಾಮಕ್ಕೆ ಮುಂಡೂರಿಂದ. ಮತ್ತು ಅಪ್ಪಾಜಿಗೆ ಬೈಕ್ ಓಡ್ಸೋಕ್ಕೂ ಕೂಡ ಶಕ್ತಿ ಇಲ್ಲ. ಹಂಪ್ಸ್ ಬಂದಾಗ ಸ್ವಲ್ಪ ಆ ಕಡೆ ಈ ಕಡೆ ಏರುಪೇರು ಮಾಡ್ತಾಯಿದ್ರು. ನಾನು ಅದಕ್ಕೇ ಬೇಡ ಅಂತ ಹೇಳಿದೆ, ಮಗುನೂ ಬೇಡ ಅಂತ ಹೇಳಿ. ನೋಡಿ, ನಾವು ಫೈನಲಿ ಬಸ್ಸಲ್ಲಿ ಕೂತಿದ್ದೀವಿ ಇವಾಗ. KR ನಗರ ಬಸ್ಸಲ್ಲಿ ಇದೊಂದು 20-25 ನಿಮಿಷನೇ ಆಗೋಯಿತು, ಹೊರಡಲೇ ಇಲ್ಲ. ನಾನು ಬೇರೆ ಸ್ವೆಟರೆಲ್ಲ ಹಾಕಿದ್ದೆ. ಸೆಕೆ ಅಂದರೆ ಸೆಕೆ ಆಗ್ತಾ ಇರಲಿಲ್ಲ. ಅದರೊಳಗಡೆ ಕಾಲೇಜ್ ಹುಡುಗಿರೆಲ್ಲ ಸ್ವಲ್ಪ ಗಲಾಟೆ ಜಾಸ್ತಿ. ನನಗೆ ಆಗಲೇ ಲೈಟಾಗಿ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗೋಗಿತ್ತು. ಏನಕ್ಕಂತ ಹೇಳಿದ್ರೆ 8 ಗಂಟೆಗೆ ನನಗೆ ದೋಸೆ ತಿನ್ನೋಕ್ಕಾಗಲಿಲ್ಲ, ಒಂದೇ ದೋಸೆ ತಿಂದೆ. ಅದು ಏನಾಯಿತೋ ಏನೋ, ತಲೆನೋವು ಬೇರೆ ಸ್ಟಾರ್ಟ್ ಆಯಿತು. ಫೈನಲಿ ಡ್ರೈವರ್ ಬಂದು ಸ್ಟಾರ್ಟ್ ಮಾಡಿದ್ರು. ನಾವು ಫುಲ್ ಫ್ರಂಟ್ ಕೂತಿದ್ದೋ. ಪಾಪು ಹೋಗ್ತಾ ಹೋಗ್ತಾ, ಬಸ್ ಹೋಗ್ತಾ ಹೋಗ್ತಾ ಮಲ್ಕೊಬಿಟ್ಲು ತೊಡೆ ಮೇಲೇ. ಹಂಗೆ ಮಲಗಿಸ್ಕೊಂಡಿದ್ದೆ ಅವಳನ್ನ. ಆ್ಯಂಡ್ ಫೈನಲಿ ಬಂದು ಹರ್ಷರಾಣಿ ಹಾಸ್ಪಿಟಲ್ಗೆ. ಆ್ಯಂಡ್ ಫಸ್ಟೇ ಹೇಳ್ತಾ ಇದ್ದೀನಿ, ಕೃತು ಹುಟ್ಟಿದ್ದಿಲ್ಲೇನೆ. ನನ್ನ ಪ್ರೆಗ್ನೆನ್ಸಿ ಸ್ಟೋರಿ ನೀವು ಕೇಳಿಬಿಟ್ರೆ ಒಂಥರ ಫಿಲ್ಮ್ ಸ್ಟೋರಿ ಥರ ಆಗೋಯ್ತು ನಂದು. ಫೈನಲಿ ಲಾಸ್ಟಲ್ಲಿ ಬಂದಿದ್ದು ನಾವು ಇದೇ ಹಾಸ್ಪಿಟ್ಲಲ್ಲಿ. ಕೃತು ಹುಟ್ಟಿದ್ದು ಇಲ್ಲೇನೆ. ಬೇಜಾರಾಗಬಾರ್ದು ಅಂತ ಸಾಂಗ್ ಎಲ್ಲ ಹಾಕಿದ್ದಾರೆ ನೋಡಿ.
ಬಾಕಂದ್ರೆ ನಡ್ಕೊಬ ನೆರಳಲ್ವಾ ಗೈಸ್. ನಾವು ಮೋದಿ ಕೇರ್ಗೆ ಹೋಗ್ತಾ ಇದ್ದೀನಿ. ಇಲ್ಲೇ ಹೆಂಗೋ ಹರ್ಷರಾಣಿ ಹಾಸ್ಪಿಟಲ್ ಪಕ್ಕದ ರೋಡಲ್ಲೇ ಇರೋದು, ನನಗೆ ಹೆಂಗೋ ಹತ್ತಿರ ಆಯಿತು. ಸುತ್ತಬೇಕಲ್ಲಪ್ಪ ಅಂತ ಅಂತ ಯೋಚನೆ ಮಾಡ್ತಾ ಇದ್ದೆ. ಸುತ್ತದಂಗೆ ಇಲ್ಲೇ ಹತ್ರದಲ್ಲೇ ಸಿಕ್ಕಿದೆ. ಯಾಕಂದರೆ ನನಗೆ ಫಂಗಲ್ ಇನ್ಫೆಕ್ಷನ್ ಇದೆ ಗೈಸ್, ಮುಂಚೆಯಿಂದನೂ ಇದೆ, ಬಟ್ ಕಡಿಮೆ ಆಗಿತ್ತು. ಈಗ ಒಂದು 3 ಡೇಸಿಂದ ತುಂಬ ಜಾಸ್ತಿ ಆಗಿದೆ, ಆಗ್ತಾ ಇಲ್ಲ. ಸೊ ಬೇರೆ ಮೆಡಿಕಲಲ್ಲಾದರೆ 1,000 1,500 ಆಗೋಗುತ್ತೆ, ಮೋದಿ ಕೇರಲ್ಲಾದರೆ ಕಡಿಮೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಟ್ಯಾಬ್ಲೆಟ್ಸು, ಆಯಿಂಟ್ಮೆಂಟು, ಸೋಪೆಲ್ಲ ತೊಗೋಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ. ಇದೇ ಒಂದೇ ರೋಡು, ಸ್ವಲ್ಪ ಇನ್ನೂ ಮುಂದೆ ಹೋಗ್ಬೇಕನ್ಸುತ್ತೆ. ಕೃತುನೂ ಇಲ್ಲೇ ಇದ್ದಾಳೆ, ಅಪ್ಪಾಜಿ ಅಲ್ಲೇ ಕೂತಿತ್ತು. ಹೇಗಿದ್ರು ಡಾಕ್ಟರ್ ಬರೋದು 1 ಅವರ್ ಆಗುತ್ತೆ ಅಂತ ಹೇಳಿದ್ರು. ಅವ್ರು ಡಾಕ್ಟ್ರು ಬಂದು ಅವ್ರು ಏನು ಹೇಳ್ತಾರೆ, ಏನಾದರೂ ಚೆಕಪ್ ಮಾಡಿಸ್ಬೇಕಾ ಏನು ಒಂದೂ ಗೊತ್ತಿಲ್ಲ. ನನಗೂ ತಲೆ ಕೆಟ್ಟೋಗ್ಬಿಟ್ಟೈತೆ ಗೈಸ್. ಪಾಪು ನೋಡಿದ್ರೆ ಇರ್ತಾ ಇಲ್ಲ, ಅಮ್ಮನ ಜೊತೆನೂ ಇರ್ತಾ ಇಲ್ಲ ಅಂದರೆ ನನಗೆ ಆಶ್ಚರ್ಯ, ನನಗೆ ಅಳಂಗಾಯ್ತಾ ಇದೆ. ಅಲ್ಲಿ ಒಂದು ಕಡೆ ಟೆನ್ಷನು ನಮ್ಮ ಅಪ್ಪಾಜಿದು, ಇವಳು ಅಲ್ಲಿ ಹಾಸ್ಪಿಟ್ಲಲ್ಲಿ ಸುಮ್ಮನೆ ಕೂತ್ಕೊಂತನೂ ಇಲ್ಲ, ಏನೂ ಇಲ್ಲ. ಮತ್ತು ನಮ್ಮ ಮುಂಡೂರು ಅಕ್ಕ ಸಿಕ್ಕಿದ್ರು, ಅವ್ರ ಮಾವಂಗೇನೋ ಹುಷಾರಿಲ್ಲ ಅಂಥೇಳಿ ಕರ್ಕೊಂಬಂದಿದ್ರು. ಬಟ್ ಅವ್ರ ವೀಡಿಯೋಗೆಲ್ಲ ಬೇಡ ಕಣಪ್ಪ ಅಂತ ಅಂದರು. ಅವ್ರ ಜೊತೆ ಅಕ್ಕ ಅವ್ರ ಜೊತೆ ಮಾತಾಡಿಕೊಂಡು ಕೂತಿದ್ದೆ. ಸೊ ಹಾಗಿದ್ರು ಡಾಕ್ಟರ್ ಬರೋದು ಇನ್ನೂ 1 ಅವರ್ ಆಗುತ್ತಲ್ವಾ, ಅಲ್ಲ ಅಷ್ಟರಲ್ಲಿ ಮಾತ್ರೆ ತರೋಣ ಹೋಗಿ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ತಗೋಬೇಕೀಗ. ಒಳಗಡೆ ಕರ್ಕೊಂಡೋದ್ರು. ಇವಾಗ ಕೃತೋಲೆಲ್ಲ ಹೋಗಂಗಿಲ್ಲ. ಡಾಕ್ಟ್ರು ಹೇಳಿದ್ ನೋಡಿದ್ರೆ ಫುಲ್ ಅಳನೇ ಬಂದ್ಬಿಡ್ತು ನನಗೆ. ಅವ್ರು ಕರೆಕ್ಟಾಗಿ ಮೆಡಿಸನ್ ತೊಗೊಂಡ್ರೆ ತೋರಿಸಿ, ಇಲ್ಲಾಂದರೆ ತೋರಿಸ್ಲೇಬೇಡಿ, ಸುಮ್ಮನೆ ದುಡ್ಡು ವೇಸ್ಟು, ನೀವೇನು ಮಾಡೋಕ್ಕಾಗಲ್ಲ ಅನ್ನೋ ಥರನೇ ಹೇಳ್ಬಿಟ್ರು. ಅವರು ಡಾಕ್ಟ್ರು ಕೂಡ ಹೇಳ್ತಿದ್ದಾರೆ ನೀಟಾಗಿರಬೇಕು ನೀಟಾಗಿರಬೇಕು, ಇಲ್ಲ ಮೆಡಿಸನ್ ವರ್ಕ್ ಮಾಡಲ್ಲ ಅಂತ. ನಾವೇನು ಮಾಡೋದು ಗೈಸ್, ನಂಗಂತೂ ತಲೆ ಕೆಟ್ಟೋಗ್ಬಿಟ್ಟೈತೆ. ಇವಾಗ ನೋಡೋಣ ಬನ್ನಿ, ಇವೆಲ್ಲ ಚೆಕ್ ಮಾಡಿಸ್ಕೊಂಡು ಅಂತ ಹೇಳಿದ್ದಾರೆ. ಇದು ರಿಪೋರ್ಟ್ ನೋಡಿ ಫೈನಲಾಗಿ ಏನು ಹೇಳ್ತಾರೆ ಅಂತ ಹೇಳಿ ನೋಡಬೇಕು. ಇದು ಹಾಸ್ಪಿಟ್ಲು ಇದೇನೇನೆ ಚಿನ್ನಮ್ಮಂಗೆ ಗೊತ್ತಂತೆ, ನಿಂಗೆ ಗೊತ್ತಾ? ನೀನು ಸಣ್ಣ ಪಾಪು ಆಗಿದೆ ಈಗ. ಚಿನ್ನ ಈ ಕಡೆ ಬಾ, ಬೈತಾರೆ ಅವರು. ಏಯ್ ಮೆಡಿಕಲ್ಗೆ ಹೋಗ್ಬಾರ್ದು, ಈ ಕಡೆ ಬಾ, ಬೈತಾರೆ. ಗೈಸ್ ಅಪ್ಪಾಜಿ ಅಲ್ಲಿ ಮಾವಿನ ಮರದ ಹತ್ರ ಕೂತೈತೆ, ಇಲ್ಲಿ ಶೆಕೆ ಅಂತ. ಡಾಕ್ಟ್ರಿಗೆ ರಿಪೋರ್ಟ್ ತೋರ್ಸೋಕ್ಕೆ ರಿಪೋರ್ಟ್ಸ್ ಎಲ್ಲ ಇಲ್ಲಿ ಇಟ್ಕೊಂಡು ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಕೃತುಗ್ ಗೊತ್ತಂತೆ ಅವಳು ಇದೇ ಹಾಸ್ಪಿಟ್ಲಲ್ಲಿ ಹುಟ್ಟಿದ್ದು ಅಂತ, ಹೇಗೆ ಅಂತ ಅವಳೇ ಹೇಳ್ತಾಳೆ ನೋಡಿ. ಕೃತಿ ಈ ಕಡೆ ಬೇಕಂದ ಇಲ್ಲಿ ಈ ಕಡೆ ಬನ್ನಿ, ದೂರ ನಿಚ್ಚಿ ದೂರ ನಿಚ್ಚಿ. ಹೆಂಗ್ ಗೊತ್ತು ನಿನಗೆ? ಹ್ಞೂ, ಆಗ ಅಪ್ಪ ಎಲ್ಲ ಇಲ್ಲೇ ಮನ್ಗಿದ್ರು ಮಗಳೇ ಒಂದು ರಾತ್ರಿ. ಅಪ್ಪ ಜಾನಕಜ್ಜಿ ಎಲ್ಲ ಇಲ್ಲೇ ಮಲ್ಕೊಂಡಿದ್ರು ನಿನ್ನ ನೋಡ್ಕೊಳಕ್ಕೆ.
ರಿಪೋರ್ಟ್ ತೋರಿಸಿದ್ದಾಯಿತು. ಹಾಂ, ಪ್ರಾಬ್ಲಮ್ ಇರೋದಂತೂ ನಿಜ. ಡಾಕ್ಟರ್ ಏನು ಹೇಳ್ತಿದ್ದಾರೆ ಅಂದರೆ, ಅದೇ ಇವ್ರು ನೀಟಾಗಿರಬೇಕು, ಎಲ್ಲನೂ ಬಿಟ್ಬಿಟ್ಟು ಮೆಡಿಸನ್ ತಗೊಂಡ್ರೆ ಬೆಟರ್ ಆಗುತ್ತೆ, ಇಲ್ಲಾಂದರೆ ಏನು ಪ್ರಯೋಜನ ಇಲ್ಲ ಅಂತಲೇ ಹೇಳಿದರು. ಅದನ್ನು ಅವರು ಎಲ್ಲವಾಗಲೂ ಅದೇ ಹೇಳ್ತಾರೆ ಪ್ರತಿ ಸಲ. ನಾವು ಏನು ಮಾಡೋದು? ಬಟ್ 10 ಡೇಸ್ ಆದಮೇಲೆ ಬನ್ನಿ ಅಂತ ಹೇಳಿದ್ದಾರೆ, ಮೆಡಿಸನ್ಸ್ ಕೊಟ್ಟಿದ್ದಾರೆ. ಇವಾಗ ಎಲ್ಲಾದರೂ ಹೋಟ್ಲಿಗೆ ಹೋಗ್ತಾ ಇದ್ದೀವಿ ಊಟ ಮಾಡೋಕ್ಕೆ. ಊಟ ಮಾಡಿಕೊಂಡು ಬಸ್ ಹತ್ಕೊಂಡು ಮನೆಗೆ ಹೋಗ್ತೀವಿ.
ತುಂಬ ಹಸುವಾಗ್ತಿತ್ತು ಅಂತ ಹೇಳಿ KR ನಗರದಲ್ಲೇ ಊಟಕ್ಕೆ ಹೋದೋ. ಅಲ್ಲಿ ಏನೂ ಇರಲಿಲ್ಲ, ಜಾಸ್ತಿ ಅನ್ನ ಸಾಂಬಾರು ತಗೊಂಡು. ಪಾಪುನು ಕೂಡ ನಂಗೆ ಬೇಡ ಅಂತಿದ್ಲು, ಆಮೇಲೆ ಅವಳು ತಿಂದ್ಲು.
ಇಡ್ಲಿ ಇಲ್ಲ, ಇಡ್ಲಿ ಖಾಲಿ ಆಗೈತೆ. ಅವು ಬೇಡ, ಬಾ ಚಿಕ್ಕವು ತಗೋ. ಅಣ್ಣ ಇದೊಂದು ಕೊಡಿ ಅಣ್ಣ. ಯಾವ ಕಲರ್ ಇದಾ? ಪಿಂಕಾ? ಅಣ್ಣ ಇದೆಷ್ಟು? ಹ್ಯಾಪಿ? ಅದಿಲ್ಲ ಕಮ್ಮ, ಬಿಗ್ಯಾಗಿ ಇಟ್ಕೋ, ಚೆಲ್ಬಿಟ್ಟಿಯಾ.
ಇದನ್ನು ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮುಂಚೆಯಿಂದನೂ ಹಠ ಮಾಡ್ತಾಯಿದ್ಲು. ಬಟ್ ಹಾಸ್ಪಿಟ್ಲಲ್ಲಿ ಇವಳು ಕಿತಾಪತಿ ಮಾಡ್ತಾಳೆ ಅಂತ ನಂಗೆ ಗೊತ್ತಿರೋ ಕಾರಣ ತಗೊಟ್ಟಿಲ್ಲ. ಹಾಸ್ಪಿಟ್ಲಿಂದ ಬಂದಮೇಲೆ ತಗೊಡ್ತೀನಿ ಅಂತ ಹೇಳಿದೆ. ಮರ್ತೇ ಕೊಂಡಿಲ್ಲ ಗೈಸ್, ನಾನು ಮರ್ತ್ಕೊಂಡವಳೆ ಅಂದ್ಕೊಂಡಿದ್ದೆ, ಮರ್ತೇ ಕೊಂಡಿಲ್ಲ. ಹಠ ಮಾಡಿ ತೆಗೆಸ್ಕೊಂಡು.
ಇವಾಗೆ ಕಿತ್ತಲೆ ಹಣ್ಣು ಮತ್ತು ಸೇಬಣ್ಣಿ ಬೇಕಂತೆ ತಗೋತಾ ಇದ್ದೀನಿ ಸಾಲಿಗ್ರಾಮಕ್ಕೆ ಬಂದು. ಇವಾಗ ಮಿಕ್ಸಿ ರೆಡಿ ಮಾಡಿಸ್ಕೊಂಡು ಅಪ್ಪಾಜಿ ಬೈಕಲ್ಲಿ ಮನೆಗೆ ಹೋಗಬೇಕು. ಅಣ್ಣ ಕೊಡಿ ಅಣ್ಣ ನಮಗೆ. ಎಲ್ಲಿ ಕೊಟ್ರಿ?
ಗೈಸ್ ಬಂದವಳು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಅಮ್ಮಂಗೆ ಟೀ ಇಡೋಕ್ಕೆ ಹೇಳಿದೆ. ಟೀ ಕುಡಿದು ಪಾಪು ನಂಗೆ ಊಟ ಬೇಡ ಅಂದ್ಲು, ಹೋಟ್ಲಲ್ಲೇ ಮಾಡಿಲ್ಲಲ್ವಾ. ಫ್ಯಾನ್ ಹಾಕಿ ಅವಳಿಗೆ ಸ್ವಲ್ಪ ತಣ್ಣೀರಲ್ಲಿ ಮೈ ತೊಳೆದೆ, ತುಂಬ ಬಿಸಿಲಲ್ಲೆಲ್ಲ ಸುತ್ತಿದ್ಲಲ್ವ ಅಂತ ಫ್ಯಾನ್ ಹಾಕೊಬಿಟ್ಟು ಹಾಲಲ್ಲಿ ಮಲ್ಕೊಬಿಟ್ಟಿದ್ದು. ಇವಾಗ ಜಸ್ಟ್ ಎದ್ದೆ. ಸೊಪ್ಪಿನ ಸಾರು ಮಾಡೈತೆ, ಸೊಪ್ಪಿನ ಸಾರು ಘಮ ಘಮ ಅಂತೈತೆ. ಒಂಚೂರು ಊಟ ಮಾಡಿಬಿಡೋಣ ನೋಡಿದೆ, ರೈಸ್ ಮಾಡಿಲ್ಲ. ಇಷ್ಟೊತ್ತಿಗೆ ಎಲ್ಲಿ ಮಾಡ್ತಾರಲ್ವ, 5:30 ಏನೋ ಆಗಿದೆ. ಚೆನ್ನಾಗಿ ನಿದ್ದೆ ಹೊಡೆದೆ. ಇವಾಗ ಎದ್ದಿದ್ದೀನಿ. ಟೀ ಇಟ್ಕೊಂಡು, ಟೀ ಏನಾದ್ರು ಇಡು ಅಂದರೆ ಟೀ ಇಟ್ಕೊಂಡು ಕುಡಿಬೇಕು ಗೈಸ್. ಸ್ವಲ್ಪ ಲೈಟಾಗಿ ತಲೆನೋವು, ಬಿಸಿಲಲ್ಲಿ ಎಲ್ಲಾದರೂ ಹೋಗ್ಬಿಟ್ಟು ಬಂದರೆ ಆಗೋದಿಲ್ಲ ನನಗೆ. ಹೊರಗಡೆ ಹೋಗ್ಬಿಟ್ಟು ಬಂದರೆ ಆಗಲ್ಲ, ತಲೆ ನೋವು ಬರುತ್ತೆ. ಗರ ಗರ ಗರನ್ ಸುತ್ತಿದ್ದೀವಲ್ವ ಇವತ್ತು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ನಮ್ಮ ಅಪ್ಪಾಜಿ ಬುದ್ಧಿ ಕಲಿಯೋದಿಲ್ಲ ಫ್ರೆಂಡ್ಸ್, ನಾನು ಏನು ಮಾಡೋಣ? ನಾನು ಒಬ್ಬಳೇ ಅಲ್ಲ, ನಮ್ಮಮ್ಮ, ನನ್ನ ತಂಗಿ, ನಾನು ಎಲ್ಲ ಅಳ್ತೀವಿ, ಎಲ್ಲ ಥರ ಬುದ್ಧಿ ಹೇಳಿದ್ದೀವಿ. ಯಾಕಂದರೆ ನಮ್ಗೆ ಅವರೇ ದಿಕ್ಕು ಇವಾಗ ಒಂದು ಮನೆಗೆ ಗಂಡಸು ಅಂತ ಹೇಳಿ.
ನೀಟಾಗಿರಬೇಕು, ನೀಟಾಗಿರಬೇಕು. ಇರ್ತಾರೆ ಒಂದು ವಾರ 15 ದಿನ ನೀಟಾಗಿರ್ತಾರೆ, ಆಮೇಲೆ ಮತ್ತೆ ಅದೇ ರೀತಿ. ಸೊ ನೋಡೋಣ ಈ ಸಲ ಏನಾಗುತ್ತೆ ಅಂತ ಹೇಳಿ. ಅಮ್ಮ ಎಲ್ಲೋ ಬಾಗಿಲು ಹಚ್ಕೊಂಡೆಲ್ಲ ಆಚೆ ಕಡೆ ಬೀದಿಲೆಲ್ಲೋ ಐತೆ. ಅಪ್ಪ ಎಚ್ಚರನೇ ಇಲ್ಲ. ಪಾಪು ಅಂತೂ ಇನ್ನೂ ಎಚ್ಚರ ಆಗಿಲ್ಲ, ಫುಲ್ ಮಲ್ಕೊಂಡವಳೆ. ಅದು ಎಷ್ಟೊತ್ತು ಕೇಳ್ತಾಳೋ ಗೊತ್ತಿಲ್ಲ. ನೋಡ್ತೀನಿ, ಹೊರಗಡೆ ಹೋಗ್ತೀನಿ. ಅಮ್ಮ ಅಲ್ಲಿ ಹೊರಗಡೆ ಕೂತೈತೆ ಅನಿಸುತ್ತೆ, ಹೊರಗಡೆ ಹೋಗಿ ನೋಡ್ತೀನಿ.
ಇಲ್ಲಿ ಆಚೆ ಕಡೆ ಬಂದೆ. ಅಮ್ಮ, ನೇತ್ರ ಆಂಟಿ ಅವರು ಮತ್ತು ಗುಬ್ಬಿ ಮೂರು ಜನ ಚೌಕ ಬೇಡ ಆಡ್ತಾಯಿದ್ರು. ಗುಬ್ಬಿ ಕರ್ದ ಬತ್ತಿ ಅಕ್ಕ ಅಂತ. ನಂಗೆ ಲೈಟಾಗಿ ತಲೆನೋವು ಕೂಡ ಇತ್ತು. ಅವ್ರು ಆಲ್ರೆಡಿ ಅರ್ಧ ಆಟ ಆಡಿದರು. ಬರಲಕ್ಕ ಆಡಿ ಅಂದ್ಬಿಟ್ಟು ನಾನು ಕೂತ್ಕೊಂಡೆ. ಇನ್ನೂ ಕೃತು ಕೂಡ ಎದ್ದಿರಲಿಲ್ಲ, ಮಲಗಿದ್ಲು. ನಾನು ನೋಡ್ತಾ ಇದ್ದೆ. ಅವರು ಆಟ ಆಡ್ತಾಯಿದ್ರು ಮೂರು ಜನ. ಅವರು ವಿನ್ ಆಗೋದು ತುಂಬ ಹೊತ್ತಾಯಿತು, ಯಾಕಂದರೆ ಎಲ್ಲರೂ ಕಾಯಿ ಹೊಡ್ಕೊಂಡು ಕಾಯಿ ಹೊಡ್ಕೊಂಡು ಕೂತಿದ್ರು. ಒಬ್ಬರು ಕೂಡ ಹಣ್ಣಾಯ್ತಿತ್ತಿಲ್ಲ, ಎಲ್ಲ ಒಂದೊಂದೇನೋ ಹಣ್ಣು ಮಾಡಿದರು. ಅಮ್ಮನೂ ಬರೋದಾದರೆ ಬಾ ಅಂತು. ಇಲ್ಲ ಕಣಮ್ಮ, ನೀವು ಮುಗಿಸಿ ಆಟನ, ನೆಕ್ಸ್ಟ್ ಆಟಕ್ಕೆ ನಾನು ಬರ್ತೀನಿ ಅಂದೆ. ಆಮೇಲೆ ರಂಜುನು ಬಂದಳು, ಅನುನು ಬಂದಳು, ಕೃತುನು ಎದ್ಲು. ಆಗ ನಾವು ಆಟ ಆಡ್ದೋ.
ಆದಮೇಲೆ ನಾನು ಚೌಕಾಬಾರ ಆಡ್ತಾ ಇದ್ದೀನಿ.
ಒಂದು ಕೋಲಿ ಎಲ್ಲ ಎಲ್ಲಯ್ಯ.
ನಾನು ಎಲ್ಲಿದ್ದೀನಿ ಅಲ್ಲೇ ಇದ್ದೀನಿ. ಎಲ್ಲರೂ ಹೊಡೆದು ಹೊಡೆದು ಕಳಿಸ್ತವ್ರೆ.
ಗಾಡಕ್ಕೆ ಬರ್ಲಿಲ್ಲ ಬಿಡು ಆಟೋ.
ನನ್ನ ಪಕ್ಕ ಗುಬ್ಬಿ ಇದ್ದಾನೆ, ಇಲ್ಲಿ ನಮ್ಮಮ್ಮ ಐತೆ, ಆ ಕಡೆ ರಂಜು ಐತೆ. ಗಾಯ್ಸ್, ನಾಲ್ಕು ಜನ ಚೌಕಾಬಾರ ಆಡ್ತಾ ಇದ್ದೀವಿ. ಎದ್ದು ಬಂದ್ಲು, ಬಿಸ್ಕೆಟ್ ತಿಂತಾವಳೆ ಕೃತು. ಹಾಯ್ ಗೈಸ್, ಅವನೊಂದು ಹೇರ್ ಸ್ಟೈಲ್ ತೋರಿಸ್ತೀನಿ ಇವತ್ತು.
ಈ ಘಟ್ಟ ಬಿಟ್ಟು ಮುಂದಕ್ಕೆ ಹೋಗಕ್ಕೆ ಆಗಿಲ್ಲ ನಾನು.
ಬಾನು ಇಲ್ಲಿ ಬಾ ಬೇಗ. ಅವನು ಹೇರ್ ಸ್ಟೈಲ್ ನೋಡಿ, ಎಲ್ಲನೂ ಕಾಣ್ತಾ ಇದ್ದಾನು. ಆಡ್ಲ ಗುಬ್ಬಿ ನೀನು ಯಾವ ಥರ ಹಾಕಿಸ್ಕೊಂಡಿದ್ದಾಳೆ ಅವನು ಇವತ್ತು ಹೇರ್ ಸ್ಟೈಲ್, ಚೆನ್ನಾಗಿ ಕಾಣ್ತಾವಳೆ.
ಗೈಸ್, ನೋಡಿ.
ಹೋಗೋಣ ಆ ಕಡೆಗೆ, ನಾವು ಆಟ ಆಡಬೇಕು ಗೈಸ್. ಆಟ ಆಡ್ತಾ ಇದೀವಿ ಗೈಸ್, ಬ್ಯುಸಿ ಇದ್ದೀವಿ. ಹಂಗೂ ಕೂಡ ವೀಡಿಯೋ ಮಾಡ್ತಾ ಇದ್ದೀನಿ.
ನೋಡಿಲಿ, ನನಗೂ ಹತ್ಕೊಂಡದೆ.
ಎರಡು ಏನು
ಎರಡು ಅಲ್ವಾ?
ಕೊಡಾಗಬ್ಬಿ ನಾನು. ಜೈ ಶ್ರೀರಾಮ್. ಓ ಚೌಕ ಕಾನ 8. ವಾವ್, ಎರಡೆಂಟು ಸಿಯ, ಎರಡೆಂಟು ಸಿಯ, ಮೂರೆಂಟು ಸಿಯ. ನಾನು ಹೇಳಿದ್ದೀನಿ.
ನಾನು ಎರಡಾಯ್ತು.
ಹಾಂ ತಾಳ, ಎರಡೆಂಟು ಚೌಕ ಎರಡು ತಾಳಮ್ಮ.
ಎಂಟು ಚೌಕಕ್ಕೆ ಹೋಯ್ತು.
ಹಾಂ ಹಾಂ, 8 ಚೌಕ ಕೋಲಿ.
ಇನ್ನು ಎರಡದೆ, ಇನ್ನೂ ಒಂದು.
ಇನ್ನೊಂದೆಂಟು ಎರಡು ಐತೆ.
ಎಂಟು ಎರಡು ಕಣ್ಣು ಮಾಡು. ಎರಡು ಎಂಟು ಕಣ್ಣು, ಇನ್ನೇನು ಇಲ್ಲ ಆಡು.
ಇನ್ನೇನಾಯ್ತು? ಮತ್ತು ಮೂರು. ಹೂ, ಏನು ಲಾಟ್ರಿ ಹೊಡೆದ್ಬಿಟ್ಟೆ ನಾನು. ನನ್ನ ಮೂರು ಹಣ್ಣಾಗವೆ ಕಾಯಿ ಕಂಟ. ನಮ್ಮ ರಂಜುಂದು ಒಂದು ಹಣ್ಣಾಗದೆ, ನಮ್ಮ ಗುಬ್ಬಿನವು ಎರಡು ಹಣ್ಣಾಗವೆ, ಅಮ್ಮಂದು ಒಂದು ಹಣ್ಣು ಅಂದರೆ ನನ್ನ ಆಡ್ಕೊತಿದ್ರು ಗೈಸ್, ಕೂತಿತ್ತವೆ ಕೂತಿದ್ದೆ ಅಂತ.
ಎರಡು
ಅದಕ್ಕೆ ಮೂರು ಹಣ್ಣು ಮಾಡ್ಬಿಟ್ಟಿದ್ದೀನಿ.
ತಡಿಯೇ, ಮೂರು ಕೋಲಿ.
ಯಾರ್ದು?
ಕಲ್ಸೇ ಬಿಟ್ಟಂಟಿ. ಎರಡು ಕೋಲಿ ನನ್ ಮತ್ತೆ ಗಟ್ಟ ಬಿಟ್ಟು ಮೊಳಕೆ ಬತ್ತಿಯಲ್ಲ, ಹೊಡ್ಕೊಳ್ಳಿ ಈಗ ಅಲ್ಲೇ ಉಳ್ಕೋತ.
ರಂಜು.
ಲಾಸ್ಟಲ್ಲಿ ರಂಜು ಸೋತ್ಲು, ಅವಳ್ದು ಎರಡು ಕಾಯಿ ಇತ್ತು, ನಾನು ವಿನ್ ಆದೆ. ಅದನ್ನು ಹೇಳ್ತಾ ಇದ್ದೆ. ಗುಬ್ಬಿನೂ ರಂಜುನು ಹೊರಟರು ಅವ್ರ ಮನೆಗೆ. ಅಪ್ಪಾಜಿಗೆ ಏನಾಗಿದೆ ಅಂತ ನಾನು ಸ್ಪೆಸಿಫಿಕ್ಕಾಗಿ ಹೇಳಿಲ್ಲ, because ಬೇಡ ಅಂತ ಹೇಳಿ. ಬಟ್ ಪ್ರಾಬ್ಲಮ್ ಇರೋದಂತೂ ಸತ್ಯ. ಬಟ್ ಏನು ಪ್ರಾಬ್ಲಮ್ಮು ಅಂತ ನಾನು ಹೇಳಿಲ್ಲ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.